Hi friends, welcome back to the channel Nishkala's parapancha. Friends, ನಾವಿವತ್ತು ಮಹಾರಾಜ ಗ್ರೌಂಡಿಗೆ ಬಂದಿದ್ದೀವಿ. ಅಲ್ಲಿ ಮೈಸೂರು ಸಂತೆ ಪ್ರೋಗ್ರಾಮ್ ನಡೀತಾ ಇದೆ. ನಾವು ಬಂದಿರೋದು ಸಂಡೇ ಈವ್ನಿಂಗ್ ಆಗಿತ್ತು. ಇಲ್ಲಿ ಎಂಟ್ರೆನ್ಸ್ ಫೀಸ್ ಇರುತ್ತೆ, 60 ರುಪೀಸ್ ಚಾರ್ಜ್ ಮಾಡ್ತಾರೆ ಒಬ್ರಿಗೆ. ಎಂಟ್ರೆನ್ಸ್ ಅಲ್ಲೇ ಎಲ್ಲಾ ಕಾರ್ಗಳದ್ದು ಮಾಡೆಲ್ಸ್ ಮತ್ತೆ ಬೈಕ್ ಮಾಡೆಲ್ಸ್ ಎಲ್ಲ ಇಟ್ಟಿದ್ರು. ಎಲ್ಲಾ ಕಂಪನಿದು ಕೂಡ ಇತ್ತು, BMW ಇಂದ ಹಿಡಿದು ಪ್ರತಿಯೊಂದು. ಅದನ್ನ ಪರ್ಚೇಸ್ ಮಾಡೋದಿದ್ರೆ ಮಾಡ್ಬೋದು, ಡೆಮೋಸ್ ಎಲ್ಲ ನೋಡ್ಬೋದು ಬೇಕಾದ್ರೆ ಹೊಸ ಹೊಸದು. ಇದು ಮೋಟಾರ್ ಶೋರೂಮ್ಗಳೆಲ್ಲ ಇರ್ತಾರಲ್ಲ, ಅವರು ಇದನ್ನ ಇಟ್ಟಿರ್ತಾರೆ ನೋಡ್ಲಿಕ್ಕೆ ಅಂತ. ಅದನ್ನೆಲ್ಲ ನೋಡ್ಕೊಂಡು ನಾವು ಮುಂದೆ ಹೋಗ್ತಿದ್ವಿ. ಮುಂದೆ ಹೋಗ್ತಾ ಹೋಗ್ತಾ ಈ ಸರಿ ಹೊಸದೊಂದು ಶಾಪು MS gold ಆಗಿದೆ ಅಲ್ವಾ. ಸ್ವಲ್ಪ ದಿನನೇ ಆಯ್ತು ಮೈಸೂರಲ್ಲಿ ಇದು ಲಾಂಚ್ ಆಗಿ. MS gold ಇದಿರೋದು ಸಬರ್ ಬಸ್ ಸ್ಟ್ಯಾಂಡ್ ಹತ್ರ. ನಂಗೆ ಅಡ್ರೆಸ್ ಎಲ್ಲ ಅಷ್ಟು ಹೇಳಕ್ಕೆ ಬರಲ್ಲ ಇಲ್ಲಿ, ಇವಾಗೆಲ್ಲ ಪ್ಲೇಸಸ್ ಎಲ್ಲ ತಿಳ್ಕೊಳ್ತಿರೋದ್ರಿಂದ. ಇಲ್ಲಿ ಸಿಲ್ವರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಆಂಟಿಕ್ ಐಟಮ್ಸ್ ಪ್ರತಿಯೊಂದು ನಮಗೆ ನೋಡ್ಲಿಕ್ಕೆ ಇಟ್ಟಿದ್ರು. ಮತ್ತೆ ಪರ್ಚೇಸ್ ಕೂಡ ಮಾಡ್ಬೋದಿತ್ತು. ದೊಡ್ಡ ದೀಪದಿಂದ ಹಿಡಿದು ಸಣ್ಣ ದೀಪದವರೆಗೆ, ಕಾಲ್ ಚೈನ್ ಇಂದ ಹಿಡಿದು ಕಾಯಿನ್ಸ್ ವರೆಗೆ ಪ್ರತಿಯೊಂದು ಐಟಮ್ನ ಇಲ್ಲಿ ಪರ್ಚೇಸ್ ಮಾಡ್ಬೋದಿತ್ತು. ಶಾಪಿಗೆಲ್ಲ ಹೋಗಿಲ್ಲ, ಟೈಮ್ ಸಾಕಾಗಿಲ್ಲ ಅಂತಂದ್ರೆ ಇಲ್ಲೇ ತಗೊಂಬೋದಿತ್ತು. ತುಂಬಾನೇ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು. ಮತ್ತೆ ಗೋಲ್ಡ್ ಅಲ್ಲೂ ಕೂಡ ಎಲ್ಲ ಅಲ್ಲೇನೆ ಇಟ್ಟಿದ್ರು, ಸ್ಟಾಕ್ ಮಾಡಿ ಇಟ್ಟಿದ್ರು. ನೋಡ್ಲಿಕ್ಕೂ ಕೂಡ ಎಲ್ಲ ತುಂಬಾನೇ ಪರ್ಚೇಸ್ ಕೂಡ ಮಾಡ್ತಿದ್ರು ಎಲ್ರುನು. ಕಳಶಗಳೆಲ್ಲ ತುಂಬಾ ಅಟ್ರಾಕ್ಷನ್ ಆಗುತ್ತೆ ನನಗಂತೂ. ನನ್ನ ಹತ್ರ ಒಂದ್ ಚಿಕ್ಕ ಚಂಬಿದೆ, ನೋಡೋಣ ನೆಕ್ಸ್ಟ್ ದಿನಗಳಲ್ಲಿ ತಗೊಳ್ಳೋಣ ಅಂತ ಅನ್ಕೊಂಡೆ. ನಾನ್ ಕಾಲ್ ಚೈನ್ ನೋಡ್ತಿದ್ರೆ ಹೇಳ್ತಾರೆ, ಒಂದ್ ಕಾಲ್ ಚೈನು ಹಾಕಲ್ಲ ಇದುವರೆಗೂ, ಮೂರ್ ಮೂರ್ ಕಾಲ್ ಚೈನ್ ಇಟ್ಕೊಂಡಿದ್ಯಾ ಮನೇಲಿ ಅಂತ ಹೇಳ್ತಾರೆ ನಮ್ಮ ಮನೆಯವರು. ಮತ್ತೆ ಮುಂದೆ ಬರ್ತಾ ಬರ್ತಾ ಸ್ಟೇಜ್ ಕೂಡ ಮಾಡಿದ್ರು, ಯಾಕಂದ್ರೆ ಈವ್ನಿಂಗ್ ಪ್ರೋಗ್ರಾಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ನಾವೊಂದ್ 5 ಓ ಕ್ಲಾಕಿಗೆಲ್ಲ ಬಂದಿದ್ರಿಂದ ಇನ್ನ ಬೆಳಕ ಇತ್ತು, ಕತ್ಲೆ ಆಗಿರ್ಲಿಲ್ಲ. ಸ್ವಲ್ಪ ಈವ್ನಿಂಗ್ ಎಲ್ಲ ಆದ್ಮೇಲೆ, ಕತ್ಲೆ ಆದ್ಮೇಲೆ ಸ್ವಲ್ಪ ಪ್ರೋಗ್ರಾಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡ್ತಿರ್ಬೋದು, ಇದೆಲ್ಲ ಆಂಟಿಕ್ ಜ್ಯುವೆಲರ್ಸ್ ಎಲ್ಲ ಇರುತ್ತಲ್ಲ, ಫ್ಯಾಷನ್ ಜ್ಯುವೆಲ್ಸ್, ಅದು ಕೂಡ ಎಲ್ಲ ತರ ಜ್ಯುವೆಲ್ಸ್ ಇತ್ತು. ತುಂಬಾನೇ ಚೆನ್ನಾಗಿತ್ತು, ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು. ಇದು ಮಕ್ಕಳಿಗೆ ಟಾಯ್ಸ್ ಆಗಿರ್ಬೋದು, ಸ್ಟೀಮ್ ಅಯನ್ ಮಾಡ್ತಾರಲ್ಲ ಇವಾಗ ಸ್ಟೀಮ್ ಅಲ್ಲಿ, ಆ ತರನೇ ಅದು ಕೂಡ ಇರ್ತಿತ್ತು. ಮತ್ತೆ ಹ್ಯಾಂಡ್ ಬ್ಯಾಗ್ಸ್ ಅಂತೂ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು ನಿಜವಾಗ್ಲೂ. ಇಲ್ಲಿ ಅಂತೂ ಇವ್ರು ಎಷ್ಟ್ ಚೆನ್ನಾಗ್ ಹಾಕಿದ್ರಲ್ವಾ, ಅವ್ರ ಕತ್ತಲ್ ಹಾಕಿದ್ದು ನನ್ಗೆ ಅಷ್ಟೊಂದು ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು. ತುಂಬಾನೇ ವೆರೈಟಿ ಆಫ್ ಕಲೆಕ್ಷನ್ಸ್ ಅಂತೂ ಈ ಸರಿ ಮೈಸೂರ್ ಸಂತೆಲಿತ್ತು. ನಾನು ವರ್ಷ ವರ್ಷನೂ ಅಟೆಂಡ್ ಮಾಡ್ತೀನಿ ಫಂಕ್ಷನ್ ನ. ಇದು ಸೆಕೆಂಡ್ ಇಯರ್ ನನಗೆ ಇಲ್ಲಿ ಪ್ರೋಗ್ರಾಮ್ಸ್ ನ ಅಟೆಂಡ್ ಮಾಡ್ತಾ ಇರೋದು. ನೀವು ಕೂಡ ನೋಡ್ತಾ ಇರ್ಬೋದು, ಇವಾಗ ನಾನು ಎಲ್ಲಾನು ತೋರ್ಸ್ಲಿಕ್ಕೆ ಟ್ರೈ ಮಾಡಿದೀನಿ. ಎಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಅಂದ್ರೆ, ಇದನ್ನೆಲ್ಲ ವೇರ್ ಮಾಡೋರಿಗೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಅಷ್ಟೊಂದು ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಮದ್ವೆಗಳಲ್ಲಿ ಮಾತ್ರ ವೇರ್ ಮಾಡ್ತೀನಿ, ಯಾವಾಗ್ಲೂ ಅಷ್ಟೊಂದು ಹಾಕೊಳ್ಳಲ್ಲ. ಮತ್ತೆ ಈ ಹ್ಯಾಂಡ್ ಬ್ಯಾಗ್ ಅಂತೂ ನನಗೆ ದೇವಸ್ಥಾನಗಳಿಗೆಲ್ಲ ತುಂಬಾನೇ ಚೆನ್ನಾಗಿದೆ ಅನ್ಸ್ತು. ದೇವಸ್ಥಾನಗಳಿಗಿಂತ ಹೊರಗಡೆನೂ ತಗೊಂಡ್ ಹೋಗ್ಬೋದಿತ್ತು, ವಾಟರ್ ಬಾಟಲ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ಪ್ರೈಸ್ ಜಾಸ್ತಿ ಅನಿಸ್ತು. ಆತರ ನನಗೇನೆ ಹಾಕಕ್ ಬರುತ್ತೆ, ಅದಕ್ಕೋಸ್ಕರ ನಮ್ಮ ಮನೆಯವರು ನಿನಗೇನೆ ಹಾಕಕ್ ಬರುತ್ತಲ್ಲ, ಸುಮ್ನೆ ಏನಕ್ಕೆ ಅಲ್ಲಿ ತಗೊಂತೀಯ ಬಾ ಬೇಡ ಅಂತ ಅಂದ್ರು. ಮತ್ತೆ ಇದು ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ವೆರೈಟಿ ಹ್ಯೂಜ್ ಕಲೆಕ್ಷನ್ಸ್ ಇತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ನನಗೆ ಈ ಶಾಪ್ ಅಲ್ಲಿ ಈ ತರ ಮಕ್ಳದು ಡ್ರೆಸ್ಸಸ್ ಎಲ್ಲ ತುಂಬಾನೇ ಇಷ್ಟ ಆಯ್ತು. ನಾನು ಸೆಟ್ ಮೂರ್ ಜನಕ್ಕೂ ಒಂದೇ ತರ ಸಿಗ್ಬೋದೇನೋ ಅಂತ ನನ್ನ ತಂಗಿ ಮಕ್ಳಿಗೆ, ನಮ್ಮ ಅಮ್ಮುಗೆ, ಚೋಟುಗೆ ಮತ್ತೆ ನಮ್ಮ ಪಾಪುಗೆ ಒಂದೇ ತರ ಸಿಗ್ಬೋದೇನೋ ಅಂತ ನೋಡ್ದೆ. ಆದ್ರೆ ಒಂದೇ ತರ ಸಿಗ್ತಿರ್ಲಿಲ್ಲ. ಹಾಗಾಗಿ ನಾನು ನೋಡ್ಕೊಂಡು ಬಂದಿದ್ದಾಯ್ತು. ನನಗೆ ಈ ಶಾಪು ವೆರಿ ಅಟ್ರಾಕ್ಟಿವ್ ಅನಿಸ್ತು. ಯಾಕಂದ್ರೆ ನೋಡ್ತಾ ಇರ್ಬೋದು ನೀವು, ದೇವ್ರೆಲ್ಲ ಎಲ್ಲ ಸಿಗುತ್ತಲ್ಲ ಶಾಪು, ಅವರು ಒಂದ್ ಸ್ಟಾಲ್ ತರ ಹಾಕೊಂಡಿದ್ರು. ಈ ತರ ಪ್ರತಿಯೊಂದ್ ವೆರೈಟಿ ಡಿಸೈನ್, ಈಗ ಮದ್ವೆಗಾಗಿರ್ಬೋದು, ಯಾವ್ದಾದ್ರು ಫಂಕ್ಷನ್ಗೆ, ಸೀಮಂತಕ್ಕೆ, ಈಗ ದೀಪಗಳಾಗಿರ್ಬೋದು, ಫ್ಲವರ್ಸು, ಹಾರಗಳು ಪ್ರತಿಯೊಂದು ಕೂಡ ಇಲ್ಲಿ ಸಿಗ್ತಾ ಇತ್ತು ಫ್ರೆಂಡ್ಸ್. ಸಖತ್ತಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಪ್ರತಿಯೊಂದು ಹಾರದಿಂದ ಹಿಡಿದು ಒಂದು ದೀಪ ಇಡಕ್ಕೆ ಸ್ಟ್ಯಾಂಡ್ ಕೂಡ ಸಿಗ್ತಾ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಮೊಗ್ಗಿನ ಜಡೆ ಕೂಡ ಚೆನ್ನಾಗಿತ್ತು, ಚಿಕ್ಕ ಚಿಕ್ಕದಾಗಿ. ಅದನ್ನೆಲ್ಲ ನೋಡಿನೇ ಒಂಥರ ಖುಷಿ ಆಗ್ತಿತ್ತು. ಇದೆಲ್ಲ ಹೋಮ್ ಮೇಡ್ಸು, ಎಲ್ಲ ಜಾಮ್ಸು, ಪ್ಯಾನ್ ಕೇಕಿಗೆಲ್ಲ ಹಾಕೊಂತಾರಲ್ಲ ಅದೆಲ್ಲ ಮಾಡಿ ಇಟ್ಟಿದ್ರು. ಅದಾದ್ಮೇಲೆ ನನಗೆ ಇದು ಕರ್ದಂಟೆಲ್ಲ ಸಖತ್ ಇಷ್ಟ, ಡ್ರೈ ಫ್ರೂಟ್ಸ್ದು. ಅದು ಕೂಡ ಶಾಪ್ ಹಾಕಿದ್ರಿಂದ ನಾವೊಂದು ಪರ್ಚೇಸ್ ಮಾಡಿದ್ವಿ. ಟೇಸ್ಟ್ ಅಂತೂ ವಿಜಯ್ ಕರ್ದಂಟ್ ಅಂತ, ಪ್ರೈಸ್ ಜಾಸ್ತಿ ಅನ್ನಿಸ್ತು, ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ನಾನು ಮನೇಲಿ ಮಾಡ್ತೀನಿ ಡ್ರೈ ಫ್ರೂಟ್ಸ್ ಎಲ್ಲ ಲಡ್ಡು, ಈ ತರ ಬೀಡ್ಸ್ ತರ ಎಲ್ಲ ಮಾಡ್ಕೊಂತೀನಿ. ಆದ್ರೆ ಅದು ಟೇಸ್ಟ್ ಸಖತ್ತಾಗಿತ್ತು. ನನ್ ಮಗಳು ಕೂಡ ಹೇಳ್ತಾ ಇದ್ಲು ತುಂಬಾನೇ ಚೆನ್ನಾಗಿತ್ತು ಅಮ್ಮ ಟೇಸ್ಟ್, ಇನ್ನೊಂದ್ ತರ್ಬೇಕಿತ್ತು ಅಂತ. ಅದು ಯಾವ ಶಾಪಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ ನನಗೆ. ನಾನು ಒಂದೇ ಒಂದ್ ತಗೊಂಬಂದಿದ್ದೆ 1/4 ಕೆಜಿಯಷ್ಟು. ಅದ್ ಒಂದೇ ದಿನ ಖಾಲಿನೇ ಆಗ್ಬಿಡ್ತು. ಒಂದೇ ದಿನಕ್ಕೆ ಅನ್ನಕ್ಕಿಂತ ಒಂದೇ ಟೈಮಿಗೆ ಖಾಲಿ ಆಗ್ಬಿಡ್ತು.
ಇದ್ ನೋಡಿ, ಇದು ಕೂಡ ವಾಲ್ ಹ್ಯಾಂಗ್ ಮಾಡ್ತಾರಲ್ಲ ವಾಲಿಗೆಲ್ಲ ಡೆಕೋರೇಟಿವ್ ಐಟಮ್ಸ್, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ನೇಲ್ ಆರ್ಟ್ ಎಲ್ಲ ಮಾಡ್ತಾರಲ್ಲ ಅದು, ಮತ್ತೆ ಕ್ಲಾಕ್ಸ್ ಪ್ರತಿಯೊಂದು ಕೂಡ. ಇದು ಹ್ಯಾಂಡ್ಸ್ ಎಲ್ಲ ಇದ್ ಮಾಡ್ತಾರಲ್ಲ, ಇದಕ್ಕೆ ಏನಂತಾರೆ ಕಾಸ್ಟಿಂಗ್, ಅದು ಕೂಡ ಮಾಡಕ್ಕೆ ಇಟ್ಟಿದ್ರು. ಇವ್ರನ್ನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೀನಿ, ಮಾತಾಡ್ಸೋಣ ಅನ್ಕೊಂಡೆ, ಆದ್ರೆ ಅವ್ರ ಹೆಸರು ನೆನಪಾಗ್ಲಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ. ಆದ್ರೆ ನಾನು ಅವ್ರನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೀನಿ, ಮಕ್ಳ ಬಗ್ಗೆ ಫುಡ್ ಬಗ್ಗೆ ಎಲ್ಲ ತುಂಬಾನೇ ಚೆನ್ನಾಗಿ ಹೇಳ್ತಾರೆ ಅವರು ಅವರ ಇನ್ಸ್ಟಾಗ್ರಾಮ್ ಅಲ್ಲಿ. ಮತ್ತೆ ಇವಾಗ ಸೆರೀಸ್ ಎಲ್ಲ ಮಾಡ್ತಾರಲ್ಲ, ಅದ್ರ ಬಗ್ಗೆನೆ ಹೇಳ್ತಾರೆ ಅವರು ಜಾಸ್ತಿ. ಹಿಂಗ್ ಮುಂದೆ ಹೋಗ್ತಾ ಹೋಗ್ತಾ ತುಂಬಾನೇ ಶಾಪ್ಸ್ ಇತ್ತು. ನನಗೆ ಎಷ್ಟು ಮುಂದೆ ಹೋಗ್ತಿದೀವಿ ಅಷ್ಟು ಶಾಪ್ಸ್ ಎಲ್ಲ ತುಂಬಾನೇ ಜಾಸ್ತಿ ಇತ್ತು ಈ ಸರಿ. 2 ಲೈನ್ಸ್ 4 ಲೈನ್ಸ್ ಇತ್ತು. ಮತ್ತೆ ಈ ತರ ಬ್ಯಾಗ್ಸ್ ಎಲ್ಲ ತುಂಬಾನೇ ಸಿಗ್ತಾ ಇತ್ತು. ಇದೆಲ್ಲ ಮಾಮೂಲಿ ಶಾಪ್ಗಳಲ್ಲೆಲ್ಲ ಸಿಗಲ್ಲ, ಈ ತರ ಸ್ಟಾಲ್ಸ್ ಅಲ್ಲೇ ಜಾಸ್ತಿ ಈ ತರ ಐಟಮ್ಸ್ ಎಲ್ಲ ಸಿಗುತ್ತೆ. ನನ್ ಪ್ರಕಾರ, ನಾನ್ ನೋಡಿರೋ ಪ್ರಕಾರ ನನಗೆ ಹಂಗ ಅನ್ಸುತ್ತೆ, ಶಾಪ್ಗಳಿಗಿಂತ ಈ ತರ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರಲ್ಲ ಅವಾಗ್ಲೇ ಈ ತರ ಐಟಮ್ಸ್ ಎಲ್ಲ ಸಿಗೋದು. ಇದು ಹ್ಯಾಂಡ್ ಪೇಂಟಿಂಗ್ಸ್ ಎಲ್ಲ ಮಾಡಿರ್ತಾರಲ್ವಾ, ಅದು ಕೂಡ ಶಾಪ್ ಅಲ್ಲಿ ಅವೈಲಬಲ್ ಇತ್ತು. ತುಂಬಾನೇ ಚೆನ್ನಾಗಿತ್ತು ಈ ತರದೆಲ್ಲ ನೋಡ್ಲಿಕ್ಕೆಲ್ಲ, ತುಂಬಾನೇ ಚೆನ್ನಾಗಿತ್ತು. ನಾನಿಲ್ಲಿ ಏನಂದ್ರೆ ಕ್ವಾರ್ಟರ್ಸ್ ಅಲ್ವಾ, ನಾನು ಏನು ಜಾಸ್ತಿ ಅಟ್ರಾಕ್ಟಿವ್ ಆಗಿ ಡೆಕೋರೇಟ್ ಏನು ಮಾಡ್ಲಿಕ್ಕೆ ಹೋಗ್ತಿಲ್ಲ ಮನೇನ. ಸಾಕು, ನಮ್ಮ ಮನೆಗೆ ಸ್ವಂತ ಮನೆಗೆ ಹೋದಾಗ ಮಾಡ್ಬೋದು. ಯಾಕಂದ್ರೆ ನಾವು ಶಿಫ್ಟ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ಬೇಕಾದ್ರೆ ಜಾಸ್ತಿ ಐಟಮ್ಸ್ ಎಲ್ಲ ಆಗ್ಬಿಟ್ರೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಈಗಾಗ್ಲೇ ನನ್ನ ಹತ್ರ ಜಾಸ್ತಿ ಪಾತ್ರೆಗಳೆಲ್ಲ ಇರೋದ್ರಿಂದ ನಾನು ಏನು ಜಾಸ್ತಿ ತಗೊಳ್ಳಿಕ್ಕೆ ಹೋಗಲ್ಲ. ಇದು ಅಷ್ಟೇ ಡೆಕೋರೇಟಿವ್ ಐಟಮ್ಸ್ ಹೋಮ್ ಡೆಕೋರ್ಗೆ ತುಂಬಾನೇ ಚೆನ್ನಾಗಿರೋ ಐಟಮ್ಸ್ ಗಳೆಲ್ಲ ಇತ್ತು. ನೋಡ್ತಾ ಇರ್ಬೋದು, ಈ ಗಣಪತಿ ಅಂತೂ ನನಗೆ ಸಖತ್ ಇಷ್ಟ ಆಯ್ತು. ನಾನು ಇನ್ನೂ ಒಂದ್ ಕಡೆ ನೋಡಿದ್ದೆ ಅದನ್ನ, ಆದ್ರೆ ನನ್ಗೆ ಇಲ್ಲಿ ತಗೊಂಡ್ರೆ ಇಡಕ್ ಜಾಗ ಇಲ್ಲ. ಕೆಳಗಡೆ ಇಟ್ರೆ ಪಾಪು ಇದಾನಲ್ವಾ, ಅವನಿಗಿನ್ನ ಬುದ್ಧಿ ಬರ್ಬೇಕು, ಇನ್ನ ಒಂದ್ 2 ವರ್ಷ ಹೋಗ್ಬೇಕು, ಟಚ್ ಮಾಡ್ಬಾರ್ದು ಅದನ್ನ ಅಂತ ಗೊತ್ತಾಗ್ಬೇಕು, ಅವಾಗಷ್ಟೇ ತಗೊಳಕಾಗತ್ತೆ. ಈ ಶಾಪ್ ಇದಂತೂ, ಈ ಹಾರಗಳಂತೂ ನನಗೆ ಸಖತ್ ಇಷ್ಟ ಆಯ್ತು. ಅದ್ ಕಮಲ ಹೂವು ತರನೇ ಕಾಣಿಸ್ತಾ ಇತ್ತು. ಮತ್ತೆ ಇವಾಗ ಇಯರಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಶಾಪ್ ಇತ್ತು. ನೀವು ಕೂಡ ಈ ತರ ಸ್ಟಾಲ್ಸ್ ಎಲ್ಲ ಹಾಕ್ದಾಗ ಒಂದ್ಸರಿ ವಿಸಿಟ್ ಮಾಡಿ, ಗೊತ್ತಾಗುತ್ತೆ. ಮತ್ತೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅನಿಸ್ಬೋದು, ಆದ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ. ಈ ತರ ಐಟಮ್ಸ್ ಹೊರಗಡೆ ಸಿಗಲ್ಲ, ಹಾಗಾಗಿ ತಗೊಬೇಕಾಗುತ್ತೆ. ಉಲನ್ ವರ್ಕ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅದು ಕಾಶ್ಮೀರಿ ಡ್ರೆಸ್ಸಸ್ ಎಲ್ಲ ಇರುತ್ತಲ್ಲ ಆ ತರ. ಇದು ಅಷ್ಟೇ ಹ್ಯಾಂಡ್ ಪೇಂಟಿಂಗ್ಸ್. ಈ ಶಾಪ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಮಾಮೂಲಿ ಇವಾಗ ಇದು ಯಾವಾಗ್ಲೂ ಹಾಕ್ತಾರೆ ಈ ಶಾಪು, ನಾನು ನೋಡಿದೀನಿ. ಟಾಪ್ಸ್ ಪ್ಯಾಂಟ್ಸ್ ಎಲ್ಲ. ಇಲ್ಲಿಗೆ ಶಾಪ್ಸ್ ಎಲ್ಲ ಮುಗಿಯುತ್ತೆ. ಅದಾದ್ಮೇಲೆ ಫುಡ್ಗೆ ಸ್ಟಾಲ್ಸ್ ಮತ್ತೆ ಮಕ್ಳಿಗೆ ಆಟ ಆಡಕ್ಕೆ ಅಂದ್ಬಿಟ್ಟು ಜಂಪಿಂಗ್ಸ್ ಎಲ್ಲ ಹಾಕಿದ್ರು.
ಪಾಪುನು ಸ್ವಲ್ಪ ಆಟ ಆಡ್ತೀನಿ ಅಂತ ಹೇಳ್ದ. ಇದಕ್ ಹೋದ ಜಂಪಿಂಗ್ಗೆ, ಆದ್ರೆ ಅವನು ಭಯ ಪಟ್ಬಿಟ್ಟು ವಾಪಸ್ಸೇ ಬಂದ್ಬಿಟ್ಟ. ಮತ್ತೆ ಈವ್ನಿಂಗ್ ಆಯ್ತಾ ಆಯ್ತಾ ಸನ್ಸೆಟ್ ಕೂಡ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ವಾ? ಅದನ್ನ ನೋಡ್ತಾ ಇದ್ರೇನೆ ಸಖತ್ ಖುಷಿ ಆಗ್ತಿತ್ತು, ವಾವ್ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ಅಂತ. ಅದಾದ್ಮೇಲೆ ನಾವು ಕೂಡ ಒಂದ್ ಸ್ವಲ್ಪ ಮುಂದೆ ಹೋದ್ವಿ. ಜಂಪಿಂಗ್ ಬೇಡ, ಇವಾಗ ಕಾರ್ ಡ್ರೈವ್ ಹೋಗ್ಬೇಕು ಅಂತ ಹೇಳ್ದ. ಅದನ್ನ ಕೂಡ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬಂದ್ವಿ. ಸ್ಟಾಲ್ಸ್ ಎಲ್ಲ ಹಾಕಿದ್ರು, food stalls ಎಲ್ಲ. ಅಲ್ಲೇ ಕೂಡ ಫುಡ್ ಎಲ್ಲ ತಿನ್ಕೊಂಡ್ಬಿಟ್ಟು ಪ್ರೋಗ್ರಾಮ್ಸ್ ನ ಎಂಜಾಯ್ ಮಾಡ್ಕೊಂಡ್ ಬರ್ಬೋದು. 3 ಡೇಸ್ ಇತ್ತು ಇದು, ಫ್ರೈಡೆ, ಸ್ಯಾಟರ್ಡೆ, ಸಂಡೇ. ತುಂಬಾನೇ ಚೆನ್ನಾಗಿತ್ತು. ಯಾವಾಗ್ಲೂ ಇರುತ್ತೆ ಶಾಪ್ಗಳೆಲ್ಲ. ಈ ಸರಿ ಒಂದ್ ಸ್ವಲ್ಪ ಯುನೀಕ್ ಕಲೆಕ್ಷನ್ಸ್ ಇತ್ತು. ಸಿಲ್ವರ್ ಜ್ಯುವೆಲ್ಸ್ ಇತ್ತು ಜಾಸ್ತಿ, ಮತ್ತೆ ಗೋಲ್ಡ್ ಶಾಪ್ ಅವರೇ ಇಟ್ಟಿದ್ರು, ಮತ್ತೆ ಎಲ್ಲಾ ತರ ಕಾರ್ ಶೋರೂಮ್ ಅವರೆಲ್ಲ ಇಟ್ಟಿದ್ರಲ್ವಾ, ತುಂಬಾನೇ ಚೆನ್ನಾಗಿತ್ತು. ಪಾಪು ಅಂತೂ ಚೆನ್ನಾಗಿ ಎಂಜಾಯ್ ಮಾಡ್ದ. ಅಲ್ಲಿ ಮಕ್ಳು ಫೇಸ್ ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂತಿದ್ರಲ್ವಾ, ನಾನು ಪಾಪು ಮಾಡ್ಸ್ಕೊ ಪಾಪು ಅಂತ ಹೇಳ್ದೆ. ಇಲ್ಲ, ಅವನಿಗೆ ಭಯ ಆಯ್ತು, ಅವನು ಮಾಡಿಸ್ಕೊಳ್ಳಿಲ್ಲ. ಅದಾದ್ಮೇಲೆ ನಾವು ಮುಂದೆ ಬರ್ತಾ ಇದೀವಿ. ಮೈಸೂರ್ ಮೈಲಾರಿ ದೋಸೆ ಆಗಿರ್ಬೋದು, ಬಿರಿಯಾನೀಸ್ ಆಗಿರ್ಬೋದು, ಪ್ರತಿಯೊಂದು shop, ice creams, coffee, juice ಪ್ರತಿಯೊಂದು ಶಾಪ್ಸ್ ಇತ್ತು ಅಲ್ಲಿ. ಮತ್ತೆ ಡಾಮಿನೋಸ್ ಕೂಡ ಅಲ್ಲೇ ಹಾಕಿದ್ರು, ಮ್ಯಾಗ್ನಾಸ್ ಕೂಡ ಇತ್ತು. ನಾನ್ ಕೂಡ ಪುಳಿಯೋಗರೆನ ತಗೊಂಡು ಒಂದ್ ಸ್ವಲ್ಪ ಟೇಸ್ಟ್ ಮಾಡಿದೆ ಅಲ್ಲೇ ಕೂತ್ಕೊಂಡ್ಬಿಟ್ಟು. ಸ್ವಲ್ಪ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇತ್ತು. ಆದ್ರೆ ಈವ್ನಿಂಗ್ ಮಕ್ಳನ್ ಕೂಡ ಮನೇಲಿ ಬಿಟ್ಬಿಟ್ಟು ಬಂದಿದ್ವಿ. ಅವರಿಗೆ ಎಕ್ಸಾಮ್ ಟೈಮ್ ಇರೋದ್ರಿಂದ ಕರ್ಕೊಂಡ್ ಬರಕ್ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ, ಓಡಿಸ್ಬಿಟ್ಟು ಬಂದಿದ್ದೆ ಒಂದ್ ಸ್ವಲ್ಪ. ಅದಕ್ಕೆ ಮನೇಲೆ ಆಟ ಆಡ್ಕೊಂತಾ ಇದ್ರು. ಅದಾದ್ಮೇಲೆ ಮಕ್ಳು ಕೂಡ ಬರ್ಗರ್ ಎಲ್ಲ ತಗೊಂಡ್ಬಿಟ್ಟು, ಬರ್ಗರ್ ಕೊಡ್ಸಿ ತುಂಬಾ ದಿನ ಆಯ್ತು. ಪಿಜ್ಜಾ ಆದ್ರೆ ನನ್ನ ತಂಗಿ ಬಂದಿದ್ಲಲ್ವಾ, ಅವಾಗ ಕೊಡ್ಸಿದ್ಲು. ತುಂಬಾ ದಿನಕ್ಕೆ ಒಂದ್ಸರಿನೇ ಕೊಡಿಸ್ತೀವಿ. ಇವಾಗ ಜಾಸ್ತಿ ಜಾಸ್ತಿ ಅವ್ರು ಕೇಳಿದ ತಕ್ಷಣ ಕೊಡ್ಸಕ್ ಆಗಲ್ಲ, ಯಾಕಂದ್ರೆ ಅವ್ರು ಕೂಡ ಹೆಲ್ತ್, ಅವಳು ಸ್ಪೋರ್ಟ್ಸಿಗೆ ಹೋಗೋದ್ರಿಂದ ಅವಳು ಕೂಡ ಜಾಸ್ತಿ ಕೇಳಲ್ಲ, ನನಗೆ ಇಷ್ಟ ಇಲ್ಲ ಮಮ್ಮಿ ಬೇಡ, ಅದರಿಂದ ಏನ್ ಸ್ಟ್ರೆಂತ್ ಬರಲ್ಲ ಅಂತಾಳೆ.
ಹಾಗಾಗಿ ತುಂಬಾ ದಿನ ಆಗಿತ್ತು, ಅದಕ್ಕೋಸ್ಕರ ಅವಳಿಗೆ ಕೂಡ ತಗೊಂಡ್ಬಿಟ್ಟು ನಾವಿವಾಗ ಮನೆ ಕಡೆ ಹೊರಟ್ವಿ. ಸಂಜೆ ಆಗಿರೋದ್ರಿಂದ ಲೈಟಿಂಗ್ಸ್ ಕೂಡ ಆನ್ ಮಾಡಿದ್ರು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಫುಲ್ ವಿಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much, thanks for watching. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ. Bye bye.